Audio Jungle.
Vijayapura ಪಟ್ಟಣದ ಉರ್ದು ಶಾಲೆಯ ಪಕ್ಕದಲ್ಲಿರುವ ಪುರಸಭೆಯ ಸ್ವತ್ತಿಗೆ ಪುರಸಭೆ ಸ್ವತ್ತು ಎಂದು ನಾಮಫಲಕ ಅಳವಡಿಕೆ ಮಾಡಬೇಕು. ಈ ಜಾಗವನ್ನು ಟೆಂಡರ್ ಮಾಡಿ ಹರಾಜು ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿ ಶ್ರೀನಿವಾಸ್ ಒತ್ತಾಯಿಸಿದರು. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪುರಸಭೆಗೆ ಸೇರಿದ ಜಾಗಗಳು ರಾತ್ರೋರಾತ್ರಿ ಕಣ್ಮರೆಯಾಗುತ್ತಿವೆ. ಕೆಲವರು ಅನಧಿಕೃತವಾಗಿ ಅನುಭವದಲ್ಲಿದ್ದಾರೆ. ಕ್ರಮೇಣ ಪುರಸಭೆಯ ಸ್ವತ್ತುಗಳನ್ನು ಕಬಳಿಸಬಹುದಾಗಿದ್ದು, ತನ್ನ ಸ್ವತ್ತುಗಳಿಂದ ಪುರಸಭೆ ಆದಾಯ ಮಾಡಿಕೊಳ್ಳಬೇಕು. ಖಾಸಗಿ ವ್ಯಕ್ತಿಗಳಿಗೆ ಪುರಸಭೆ ಸದಸ್ಯರೇ ಕುಮ್ಮಕ್ಕು ನೀಡಿ ಪುರಸಭೆ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಲು ಸಹಕಾರ ನೀಡಿದ್ದಾರೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ನಮಸ್ಕಾರ ಸರ್. ಈ ಸೊತ್ತು ಬಂದು ವಿಜಯಪುರ ಪುರಸಭೆ ಸೊತ್ತು. ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಜಾಗ ಆಗಿದೆ. ಇದು ಎಲ್ಲ ಪುರಸಭೆಯ ಸದಸ್ಯರು ಹೇಳ್ತಾರೆ ಸಭೆಗಳಿಗೆಲ್ಲ, ಪುರಸಭೆ ಸೊತ್ತು ಎಲ್ಲೆಲ್ಲಿ ಇದೆಯೋ ಆ ಜಾಗದಲ್ಲಿ ಪುರಸಭೆ ನಾಮಫಲಕ ಬೋರ್ಡ್ ಹಾಕ್ಕೊಳ್ಬೇಕು, ಕಾಂಪೌಂಡ್ ಹಾಕಬೇಕು ಅಂತ ಹೇಳ್ಬಿಟ್ಟು ಪುರಸಭೆ ಎಲ್ಲ ಸದಸ್ಯರು ಹೇಳ್ತಾರೆ. ಆದರೆ ಪುರಸಭೆ ಸದಸ್ಯರಾಗಲಿ ಅಥವಾ ಪುರಸಭೆ ಮುಖ್ಯಾಧಿಕಾರಿಗಳಾಗಲಿ ಪುರಸಭೆ ಸಿಬ್ಬಂದಿ ಆಗಲಿ ಇದರ ಬಗ್ಗೆ ಗಮನ ಹರಿಸ್ತಿಲ್ಲ. ಕಾರಣ ಏನಂತ ಹೇಳಿದಂದರೆ, ಕೆಲವು ಪುರಸಭಾ ಕೈವಾಡಗಳ ಸದಸ್ಯರ ಕೈವಾಡ ಇರ್ಬೋದು ಅಂತ ನಮ್ಮ ಅನಿಸಿಕೆ ಇರ್ತದೆ. ಅನ್ ಇರುತ್ತದೇನೋ ಇದೆ. ಈ ಪುರಸಭೆ ಸ್ವತ್ತುಗಳು ಎಲ್ಲೆಲ್ಲಿ ಇದೆಯೋ ನಮ್ಮ ವಿಜಯಪುರ ಆ, ವ್ಯಾಪ್ತಿಯಲ್ಲಿ ಆ ಭಾಗಗಳೆಲ್ಲನೂ ಪುರಸಭೆ ಸ್ವತ್ತುಗಳು ನಾಮಫಲಕ ಬೋರ್ಡ್ ಹಾಕಬೇಕು. ಒಂದು ವೇಳೆ ಆ ಬೋರ್ಡ್ ಏನು ಹಾಕಿಲ್ಲ ಅಂತ ಹೇಳಿದ್ರೆ ಎಲ್ಲ ಖಾಸಗಿ ಜಮೀನುಗಳಾಗುತ್ತದೆ. ಖಾಸಗಿಗಳವ್ರು ಬಿಲ್ಡಿಂಗ್ ಕಟ್ಕೊಂತಾರೆ. ಈ ಜಾಗ ಬಂದ್ಬಿಟ್ಟು ಮುಂದೆ ಅರಳಿಕಟ್ಟೆ ಪೂಜೆಗಳು ಮಾಡ್ತಿದ್ರು, ಮಹಿಳೆಯರು ಪುರುಷರೆಲ್ಲ ಬಂದು ಪೂಜೆಗಳು ಮಾಡ್ತಿದ್ರು. ಅಂಥ ಜಾಗದಲ್ಲಿ ಪುರಸಭೆಯವರನ್ನ ಪೂಜೆ ಮಾಡಬಾರ್ದು ಅಂತ ಹೇಳಿಬಿಟ್ಟು ಎಲ್ಲ ಸುತ್ತು ಕಾಂಪೌಂಡ್ ಕಲ್ಲು ಹಾಕಿದ್ರು. ಈಗ ಅದನ್ನೇ ಕಾಂಪೌಂಡ್ ತೆಗೆದುಬಿಟ್ಟು ನೋಡಿ ಈ ಕಡೆ ಕಡಪ ಕಲ್ಲೆಲ್ಲ ಹಾಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಇವತ್ತು ಕಡಪ ಕಲ್ಲು ಹಾಕಿರೋರು ನಾಳೆ ಇಲ್ಲಿ ಬಿಲ್ಡಿಂಗ್ ಕಟ್ಕೊಂಡ್ರೆ ಇರ್ತಾರ? ಕಟ್ಟೇ ಕಟ್ತಾರೆ. ಈ ಸೊತ್ತನ್ನ ಪುರಸಭೆ ಸತ್ತವರು ನೆಲಮಾಡಿಗೆ ಅಂತ ಬಾಡಿಗೆ ಆದ್ರೂ ಕೊಡ್ಲಿ, ಅಥವಾ ಇಲ್ಲಿ ಪುರಸಭೆ ಸೊತ್ತು ಅಂಗಡಿಗಳಾದ್ರೂ ಕಟ್ಕೊಂಡು ಬಾಡಿಗೆಗಳು ಬಿಟ್ಟರೆ ಪುರಸಭೆ ಆದ್ರೂ ಅಭಿವೃದ್ಧಿ ಆಗುತ್ತೆ. ಈ ಜಾಗನ ಸರ್ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಲ್ಲೆಲ್ಲಿ ಪುರಸಭೆ ಸ್ವತ್ತುಗಳಿದೆಯೋ ಆ ಜಾಗದಲ್ಲಿ ಕಾಂಪೌಂಡ್ ಹಾಕ್ಬಿಟ್ಟು ಪುರಸಭೆ ನಾಮ ನಾಮಫಲಕಗಳು ಬೋರ್ಡ್ ಹಾಕ್ಬೇಕು. ಈ ಜಾಗದಲ್ಲಿ ಪುರಸಭೆ ಆ, ಸ್ವತ್ತು ಅಂತ ಹೇಳಿಬಿಟ್ಟು ಬೋರ್ಡ್ ಹಾಕಬೇಕು. ಇದು ಕೂಡಲೇ ಗಮನ ಸಂಬಂಧಪಟ್ಟ ಅಧಿಕಾರಿಗಳು, ಪುರಸಭೆ ಸದಸ್ಯರು ಗಮನ ಹರಿಸಬೇಕಾಗುತ್ತೆ.
ಅದೇ ಅಣ್ಣ, ನಾವು ಪರ್ಮಿಷನ್ ತಗೊಂಡು ಇಟ್ಕೊಂಡಿದ್ದೀರಿ. ಇವ್ರಿಗೆ ಹೆಲ್ತ್ ಹುಷಾರಿಲ್ಲ ಅಣ್ಣ, ಪಾರ್ಕಿನ್ಸನ್ನು ಇದಿದೆ. ಅದರಿಂದ ಇಬ್ಬರು ಮಕ್ಕಳನ್ನ ಓದಿಸ್ಬೇಕು. ನಮ್ಗೆ ಇದು ಬಿಟ್ಟರೆ ಬೇರೆ ಇದಿಲ್ಲ. ಅದಕ್ಕೆ ಮುನ್ಸಿಪಾಲ್ಟಿ ಜಾಗದಲ್ಲಿ ಅವ್ರು ಇದು ಮಾಡಿ ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ತಗೊಂಡಿದ್ದೀರಿ. ಅದೇ ನೀವು ಬಾಡಿಗೆ ಫಿಕ್ಸ್ ಮಾಡಿ ಇದು ಮಾಡ್ತೀರಿ, ಎಂಟು ಸಾವಿರದ ಆರು ರೂಪಾಯಿ ಆರುನೂರು ಫಿಕ್ಸ್ ಮಾಡಿದ್ದಾರೆ. ಅದು ಆದಮೇಲೆ ನೀವು ತೆಕ್ಕೊಳ್ರಿ ಅಂದರು. ನಾವು ನೆನ್ನೆನೂ ಹೋಗಿದ್ರಿ ಮುನ್ಸಿಪಾಲ್ಟಿ ಹತ್ರ. ಸಾಹೇಬ್ರನ್ನ ಕೇಳ್ಕೊಂಡಿದ್ದಕ್ಕೆ, ಹಿಂಗೆ ಇದ್ರೆ ನಮ್ಮ ಜೀವನ ಹೆಂಗೆ ಸರ್? ಅದನ್ನೇ ಬಿಟ್ಟು ಇವ್ರಿಗೆ ಡೈಲಿ ನೂರು ರೂಪಾಯಿ ಮಾತ್ರೆ ಬೇಕಣ್ಣ.
ಒಂದು ನಮ್ಮ ವಿಜಯಪುರ ಪಟ್ಟಣದಲ್ಲಿ ರಮೇಶ್ ಬಾಬು ಟಿ ಬಿನ್ ತಿಮ್ಮರಾಯಪ್ಪನವರು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪುರಸಭೆಗೆ ಮನವಿ ನೀಡಿ ಒಂದು ಖಾಲಿ ಜಾಗವನ್ನು ನೆಲಬಾಡಿಗೆ ಮೇಲೆ ಕೊಡಿ ಅಂತ ಮನವಿ ಕೊಟ್ಟಿದ್ದಾರೆ. ಅದನ್ನು ನಾವು ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಸಭಾ ನಡವಳಿಯಲ್ಲಿ ತೀರ್ಮಾನ ಮಾಡಿ ಪಿ ಡಬ್ಲ್ಯೂಯಿಂದ ಒಂದು ದರವನ್ನು, ನೆಲಬಾಡಿಗೆ ದರವನ್ನು ನಿಗದಿಪಡಿಸಿಕೊಂಡು ಹರಾಜು ಮುಖಾಂತರ ವಿಲೆ ಮಾಡಲು ಸರ್ವಾನುಮತದ ತೀರ್ಮಾನಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆಯಲು ತೀರ್ಮಾನಿಸಲಾಗಿರುತ್ತೆ. ಅದಾಗಿ ಇಪ್ಪತ್ತು ಮೂವತ್ತು ಏನು ಜಾಗವನ್ನು ಗುರುತಿಸಿ ಅವರಿಗೆ ನೀಡಬೇಕೆಂತಹ ಒಂದು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅನುಮತಿಗಾಗಿ ಸಲ್ಲಿಸಲಾಗಿತ್ತು. ಇನ್ನೂ ಒಂದು ನಾಲ್ಕೈದು ನೆಲಬಾಡಿಗೆ ಜಾಗಗಳನ್ನು ಒಟ್ಟಾರೆಯಾಗಿ ಅವರು ಅಲ್ಲಿಂದ ನಿರ್ದೇಶನ ಏನು, ನಮಗೆ ನೆಲಬಾಡಿಗೆ ಮಾಡುವಾಗ ನೀವು ಕೆ ಪಿ ಟಿ ಆ್ಯಕ್ಟ್ ಪ್ರಕಾರ ಒಂದು ಆನ್ಲೈನ್ ಟೆಂಡರನ್ನು ಮಾಡಿ ಆ ಬಾಡಿಗೆಯನ್ನು ಯಾರು ಕಡಿಮೆ ಹೆಚ್ಚಿನ ದರವನ್ನು ನಮೂದಿಸ್ತಾರೋ ಅಂಥವರನ್ನು ಅನುಮೋದನೆಗಾಗಿ ಪ್ರಸ್ತಾವನೆ ಸಲ್ಲಿಸಿ ಅಂತಹ ಮಾನ್ಯ ಪಿ ಪಿ ಡಿ ಆಫೀಸಿಂದ ನಮ್ಮ ನಿರ್ದೇಶನ ಬಂದಿರುವುದರಿಂದ ಈಗಾಗಲೇ ನಾವೇನು ನಾಲ್ಕೈದು ಕಡೆ ಗುರುತಿಸಿದ್ದೀವಿ ಕೆಲವರು ಕೋರಿಕೆಯಂತೆ, ಅವನ ಒಟ್ಟಿಗೆ ಒಂದು ಒಂದು ತಿಂಗಳೊಳಗಾಗಿ ನಾವು ಟೆಂಡರನ್ನು ಮಾಡಿ ಆ ಏನು ದರ ಯಾರು ಹೈಯೆಸ್ಟು ದರ ನಿಗದಿ ಮಾಡಿ ನಮಗೆ ಸಲ್ಲಿಸ್ತಾರೋ ಅವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಪಡೆದು ಅವರಿಗೆ ಎಷ್ಟು ಅವಧಿಗೆ ನಾವು ನಿಗದಿಪಡಿಸಿ ಕೊಡ್ತೀವೋ ಆ ಒಂದು ಪುರಸಭೆಯ ಒಂದು ಷರತ್ತುಗಳನ್ನು ಒಳಪಡಿಸಿಕೊಂಡು ಅವ್ರು ನೀಡಲು ಕ್ರಮ ತೆಗೆದುಕೊಳ್ತೀವಿ ಅಂತಹ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಯಾರಾದರೂ ನಮಗೆ ಅನಾಧಿಕೃತವಾಗಿ ಈಗಾಗಲೇ ಇಟ್ಕೊಂಡಿದ್ರು ಅವ್ರಿಗೆಲ್ಲ ವಾರ್ನಿಂಗ್ ಮಾಡಿದ್ದೀವಿ, ಮಾಡಬೇಡಿ, ಈ ಥರ ಅನುಮತಿ ಇಲ್ಲದೆ ಇರೋದು ಮಾಡದೆ ಅಪರಾಧ ಅಂತಲೂ ಹೇಳಿ ಅವ್ರಿಗೆ ಹೇಳಿದ್ದೀವಿ, ಮಾಡಬೇಡಿ ಅಂತಲೂ. ಕೆಲವೊಂದು ಕಡೆ ದೂರುಗಳು ಬಂದಾಗ ಬೀಗ ಸಹ ನಾವು ಯಾಕೆ ಬಂದಿದ್ವಿ, ಪರ್ಮಿಷನ್ ಬರೋವರೆಗೂ ಅನುಮತಿ ಬರೋವರೆಗೂ ಅದು ಯಾವುದೇ ರೀತಿಯಾದ ಚಟುವಟಿಕೆ ನಡೀದೆ ನಡಿಬಾರ್ದು ಅಂತ ನಿನ್ನೇನು ಬಂದಿದ್ರು ಅವ್ರಿಗೂ ಮನವಿ ಮಾಡಿದ್ದೀವಿ. ಯಾವುದೇ ರೀತಿ ಈ ಥರ ನೀವು ವಿತೌಟ್ ಪರ್ಮಿಷನ್ ಅನುಮತಿ ಸಿಗದೆ ಬಿಫೋರ್ ನೀವು ಮಾಡೋದು ತಪ್ಪಮ್ಮ ಅಂತಲೂ ಹೇಳಿದ್ದೀವಿ. ಹಂಗಾಗಿ ಯಾರ್ಯಾರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅವ್ರನ್ನೂ ಕರ್ಕೊಂಬಂದಿದ್ರು, ಅವರು ಪಾಪ ನಡೆಯೋಕ್ಕೂ ಮತ್ತು ಅವ್ರ ಜೀವನಕ್ಕೆ ಕಷ್ಟ ಅಂತ ಅವರು ಮನವರಿಕೆ ಮಾಡಿದ್ದಾರೆ. ಆದರೆ ನಾವು ಸರ್ಕಾರ ಒಂದು ಕಾನೂನಾತ್ಮಕವಾಗಿ ಏನು ಕ್ರಮ ತೆಗೆದುಕೋಬೇಕು, ಯಾವ ರೀತಿ ನಾವು ಮಾಡಬೇಕು ಆ ಒಂದು ಹಂತದಲ್ಲೇ ಮಾಡಬೇಕಾಗುತ್ತೆ ವಿನಃ ಯಾವುದೇ ರೀತಿ ಒಬ್ಬ ವ್ಯಕ್ತಿಯನ್ನು ನೋಡಿ ನಾವು ಕ್ರಮ ತೆಗೆದುಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಅವರಿಗೆ ಟೆಂಡರ್ ಭಾಗವಹಿಸಲು ಹೇಳಿ.